अच्छा नहीं होगा।
सामने अच्छा नहीं होता क्या भैया?
नहीं सर।
ಇಲ್ಲ ಕುಂದ್ರಲ್ಲ?
वहाँ पर ज्यादा मूवमेंट होता है ना वहाँ पर।
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. So welcome or welcome back to our YouTube channel. So guys, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಗಾಯ್ಸ್. ಈ ವಿಡಿಯೋ ನಾಳೆ ಬರುತ್ತೆ. ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಮಾಲ್ ಇದೆ ಅಂತೆ, ಅಲ್ಲಿಗೆ ಹೋಗ್ಬೇಕು. ಯಾವುದು?
GT mall.
So guys, GT mall ಅಂತೆ. ಸೊ ಅಲ್ಲಿ ಹೋಗಿ ಸ್ವಲ್ಪ ಏನೋ ಸಾಮಾನು ಬೇಕಂತೆ ಅವ್ರಿಗೆ. ಸೊ ಹೋಗಿ ಇವಾಗ ತಗೊಂಡು ಬರೋಣ. Okay, let's Go.
go.
Fuck with me, so don't even try. 'Cause when the bullets fly, I'm the last one to die. Pulling up black windows once you go down. You must be crazy if you think that I'm a slow.
So guys, finally GT mall ಒಳಗಡೆ ಇದೀವಿ. ಸೊ ಇಲ್ಲಿ ನೋಡಿ, ದೀಪಾವಳಿ ಯಾವ ತರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಸೊ ಇದೆಲ್ಲ ನೋಡಿ, ದ್ವೀಪ ಮಾಡಿದ್ದಾರೆ ನೋಡಿ, ಯಾವ ತರ ಇದೆ ಇದು. ಬಾ ಬಾ, ನೋಡೋಣ ಹೆಂಗ್ ಬರ್ತಿ. ಸೆಕೆಂಡ್ ಫ್ಲೋರಿಗೆ ಬಂದ್ವಿ ಗಾಯ್ಸ್. ಫಸ್ಟ್ ಫ್ಲೋರ್ ಅಲ್ಲಿ ಏನಿಲ್ಲ, ಬರೀ ಡ್ರೆಸ್ ಇದಾವೆ ಅಷ್ಟೇ. ಚೆನ್ನಾಗಿ ಮಾಡಿದ್ದಾರೆ ಗಾಯ್ಸ್ ಇಲ್ಲೆಲ್ಲ ಡಿಸೈನ್. ಸೊ ಇಲ್ಲಿ ಇವೇನಾ ಡ್ರೆಸ್ ಏನಾ ಬರೇ? ಇಲ್ಲಿ ಗೇಮಿಂಗ್ ಇದೆ. ನೆಕ್ಸ್ಟ್ ಗೇಮಿಂಗ್ ನೋಡ್ದಿಲ್ಲ, ಡ್ರೆಸ್ ಬೇಡ. ಸೊ ಎಲ್ಲ ಚಿಕ್ಕ ಮಕ್ಕಳ ಗೇಮಿಂಗ್ ಇದೆ ನೋಡಿ ಗೈಸ್, ಒಳಗಡೆ ಎಲ್ಲ ಚಿಕ್ಕ ಹುಡುಗರದು. ಸೊ ಇದು ಮಸಾಜ್ ಎಲ್ಲ, ಬಾಡಿ ಫುಲ್ ಮಸಾಜ್ ಮಾಡುತ್ತೆ ಇದೆಲ್ಲ. ಸೊ 400 ರುಪೀಸ್ ಅಂತೆ, 30 ಮಿನಿಟ್ಸ್ ಐತೆ ಟೈಮ್. ಇಲ್ಲಿದೆ ನೋಡಿ. ಹಾ, ಮಸಾಜ್ ಅದು. 30 ಮಿನಿಟ್ಸ್ 400 ರುಪೀಸ್ ಅಂತೆ. ಮನಿಗೆ ತಗೊಂಡಾಗ ಏನ್ ಮಾಡ್ತೇವೆ ಅದನ್ನ? ಸೊ ಫೈನಲ್ ಐಸ್ ತಗೊಂಡಿದ್ದೀವಿ ಗೈಸ್ ಎರಡು. ಹಂಗ ಚೆನ್ನಾಗಿದಾ? ವೆನಿಲಾ ಅದು. ಇದು ಬೆಲ್ಜಿಯಂ. ಏನೇನು ಇದು? House of Scary. So ಇಲ್ಲಿ ಗೇಮಿಂಗ್ ಇದೆ ಗಾಯ್ಸ್, ಇಲ್ಲಿ ಗೇಮಿಂಗ್ ಆಡ್ತೀನಿ ನಾನು. ಸೊ ಗಾಯ್ಸ್, ಕಾರ್ ಗೇಮ್ ಆಡ್ಬೇಕಂತ ಮಾಡೀನಿ. ಸೊ ಆಡ್ಲಾ ಬೇಡ ಒಂದ್ಸಲಿ? ಆಡ್ಲಾ? ಸೊ ಅಲ್ಲಿ ಓಡಿಸ್ತಿದ್ದ ನೋಡ್ರಿ, ಯಾವ ತರ ಓಡಿಸ್ತಿದ್ದಾನೆ ಆ ತರ. ಆ ತರ ಕಾರ್ದೊಂದು ನಾನು ಆಡ್ತೀನಿ ತಡ್ರಿ. ನೆಕ್ಸ್ಟ್ ಇದೊಂದು ಐಸ್ ಖಾಲಿ ಆಗ್ಲಿ ಫಸ್ಟ್. ಸೊ ಗಾಯ್ಸ್, ಫೈನಲ್ ಈಗ ಆಡಕ್ ರೆಡಿ ಆಗಿದ್ದೀನಿ. ಸೊ ಟಿಕೆಟ್ ತಗೋಬೇಕು ಇವಾಗ. 200 ರುಪೀಸ್ ಅಂತೆ, 6 ರೌಂಡ್ಸ್ ಅಂತೆ.
ಅವನಿಗೆ ಗೇಮ್ಸ್ ಅಂದ್ರೆ ತುಂಬಾನೇ ಇಷ್ಟ. ಎಲ್ಲೋದ್ರು ಬರೀ ಏನು ನೋಡೋದಿಲ್ಲ, ಬರೀ ಗೇಮ್ಸ್ ನೋಡ್ತಾನೆ ಆಡೋದು.
I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. 'Cause when the bullets fly, I'm the last one to die.
ಓಯ್, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಅಲ್ಲೊಂದು ಐತೆ, ಅದೊಂದು
ಅದ್ರದ್ದು ಹೇಳಿ, ಏನ್ ಅನ್ನಿಸ್ತು ಆಟ ಆಡ್ದಲ್ಲ?
ಇಲ್ಲ ಬಾ, ಹೇಳ್ತೀನಿ ಬಾ.
ಖುಷಿಯಾರ ಆಯ್ತಾ? ಇಂತಾವೆಲ್ಲ ಅಂದ್ರೆ ಸಖತ್ ಇಷ್ಟ ಗೈಸ್ ಅವನಿಗೆ.
ಮಸ್ತ್ ಇದೆ ಗೇಮಿಂಗ್ ಆಡೋದು ಮಾತ್ರ ಸೂಪರ್ ಹೇಳ್ಬೇಕ. ಮಸ್ತ್ ಇತ್ತು ಗೇಮ್ ಗಾಯ್ಸ್, ಗೇಮ್ ಮಾತ್ರ ಸಖತ್ತಾಗಿತ್ತು.
ಬಂದ್ರು ಅವ್ನು ನೋಡೋದ್ ಫಸ್ಟ್ ಗೇಮು.
ಆಡೋದೇ ಫಸ್ಟ್ ಗೇಮ್.
ಆಡೋದ್
ನಿಂತ್ಕೊ ಒಂಚೂರು, ಹೊಂಟು ಬಿಟ್ಟಿಯಲ್ಲ. ಗೇಮ್ ಆಡೋ ಗಾಯ್ಸ್, ನಾನು ಪ್ರತಿ ಸಲ ನಾನು ಯಾವ್ದಾರ ಆಗ್ಲಿ, ಸೊ ಆಡೋದೆಲ್ಲ ಬರೀ ಗೇಮಿಂಗ್.
ಗೇಮ್.
ಯಾವ ಮಾಲಿಗಾರ ಬರ್ಲಿ, ಫಸ್ಟ್ ನಾನು ಆಡೋದೇ ಗೇಮ್ ಗಾಯ್ಸ್ ನಾನು. ಸೊ ನೆಕ್ಸ್ಟ್ ಏನಿದೆ ನೋಡಮ್ ಬರ್ರಿ. ಸೊ ಗಾಯ್ಸ್, ಈಗ ಯಾವ್ದೋ ಒಂದು ಯಾವ್ದದ
ಅದು ಸ್ಕೇರಿ ಹೌಸ್ ಅಂತ.
Horror scary house, house of scary.
ಹಾ. ಹಾ.
So ಅದ್ ಯಾವ್ದೋ ಒಂದು ಹಾರರ್ ಇದೆ ಗಾಯ್ಸ್, ಅದೊಂದು ನೋಡೋಣ.
ಹೆಂಗೈತೆ ಒಳಗ್ ನೋಡು.
ಸೊ ಗಾಯ್ಸ್, ಒಳಗಡೆ ವಿಡಿಯೋ ಅಲೋ ಇಲ್ಲಂತೆ. ಅಲೋ ಇರ್ಲಾರ್ದು ವಿಡಿಯೋ ತಗೊಂಡು ಹೋಗಿ ನಾವೇನ್ ಮಾಡೋದು? ನಿಮಗ ತೋರ್ಸೋಣ ಅಂತಂದು ನಾನು ಹೋಗೋಣ ಅಂತ ನಾನ್ ಮಾಡೀನಿ. ಸೊ ವಿಡಿಯೋ ಒಂದ್ 5-10 ಸೆಕೆಂಡ್ ಆರ ಕೊಡ್ರಿ ಅಂದ್ರೆ ಅದನ್ನು ಪರ್ಮಿಷನ್ ಕೊಡ್ತಿಲ್ಲ ಅವರು. ಹೋಗ್ಲಿ ಬಿಡು, ಬೇರೆ ಏನಾದ್ರು ನೋಡಮ್ರಿ. PVR ಇದೆಲ್ಲ. ಸೊ ಇವೆಲ್ಲ ಟಿಕೆಟ್ ಕೌಂಟರ್ ಐತೆ ನೋಡ್ರಿ ಇಲ್ಲಿ. ಸೊ ಇದೆಲ್ಲ ಥಿಯೇಟ್ರ್ ಇದು. ಸೊ ಇದು ಅದು ಅಲ್ಲಿ ಬೋರ್ಡ್ ಹಾಕಿದಾರೆ ನೋಡಿ, PVR. So ಇದೆಲ್ಲ ತಿನ್ನೋದು ತಿನ್ನೋದು. ಸೊ ಇಲ್ಲಿ ಕಾಂತಾರ ಹೋಗ್ತಾ ಇದೆ ನೋಡ್ರಿ, ಇನ್ನು ಮೂವಿ ಕಾಂತಾರನೇ ಇದೆ. ಸರಿ, ಕೆಳಗೆ ಹೋಗೋಣ. ಏನೋ ತಿಂತೀಯಾ? ಕೆಳಗಡೆ ತಿನ್ನಮ್ಮ, ಕೆಳಗಡೆ ಫಸ್ಟ್ ಇತ್ತಲ್ಲ, ಅಲ್ಲೇ ಹೋಗೋಣ. ಫೈನಲ್ ಇದು 20 ಗೇಮ್ ಆಡಕ್ಕೆ ರೆಡಿ ಆಗಿದ್ದೀನಿ.
ಮೈಗೆಲ್ಲ
ಮೈಕ್ ಇರ್ಲಿ ಬಾ, ಮೈಕ್ ಏನ್ ಬೇಡ.
अच्छा नहीं होगा।
सामने अच्छा नहीं होता क्या भैया?
नहीं था।
ಹಾ.
ಇಲ್ಲ ಕುಂದ್ರಲ್ಲ.
वहाँ पर ज्यादा मूवमेंट होता है ना वहाँ पर।
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Pistol whip, quick clip, get the guns out. Dropping bodies in the
<laughs> ಹೆಂಗಿತ್ರಿ sir?
ಹೊರಗೊಂಬ first.
ಅಲ್ಲಿ ಸೌಂಡ್ ನೋಡಿ ಹೆಂಗೈತಿ.
ವೇಸ್ಟ್ ವೇಸ್ಟ್ ಗಾಯ್ಸ್, ಪೂರಾ ವೇಸ್ಟೇ ವೇಸ್ಟ್ ಅದೆಲ್ಲ. ಸೊ ಗಾಯ್ಸ್, ಎಲ್ಲ ಏರು ಹೊಡೆದು ಏರು ಹೊಡೆದು ಹಂಗೆಲ್ಲ ಹಸಿ ಆಗೋಗ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಅದ.
ಏನಾಗಿತ್ತು? ನಾನು ನನ್ ಮೇಲೆ ಬೀಳಕತ್ಬಿಟ್ಟಿತ್ತು ನೀರು. ಏನೇನಾಗ ಆ ಚೇರಿಗೆ ಹೋಗಿ ನಿಂತ್ಕೊಂಡ್ಬಿಟ್ಟಿನಿ.
ನೀರದ. ಅವನು ಆ್ಯಕ್ಚುಲಿ ಅದು ಕೊಡ್ಬಾರ್ದಮ್ಮ, ಅದು ಇನ್ನೊಂದು ದಪ್ಪಂದು ಕಣ್ಣಿಗೆ ಹಾಕೊಳ್ಳೋದು, ಅದ್ರ ಹೆಸರು ಏನೋ ಐತೆ, ಅದು ಕೊಡೋದು 3D ಅದು. ಅದು ಮಸ್ತ್ ಇದು ಯಾವುದೋ ಗ್ಲಾಸ್ ಕೊಟ್ಟಂಗೆ ಗಾಯ್ಸ್ ಇದು. ಅದು ಯಾವುದೋ ಕಣ್ಣು ಕಾಣಲಾರ್ದವ್ರಿಗೆ ಕೊಟ್ಟಿರ್ತಾರಲ್ಲ, ಆ ಥರ ಗ್ಲಾಸ್ ಐತೆ ಅದು.
ಸರಿಗಿರ್ಲಿಲ್ಲ. 12 ಮಿನಿಟ್ಸ್ ಅನ್ನ 12 ನಿಮಿಷ ಆಡ್ಸಿದ್ನ.
ಅಲ್ಲ, 12 ನಿಮಿಷ ಆಡ್ಸೋದಲ್ಲ, ನನಗೆ ಎದ್ದು ಬಂದ್ಬಿಡೇನಪ್ಪ ಅನ್ಸಕತ್ ಬಿಟ್ಟಿತ್ತು ಅವಾಗಲೇ.
ಅದೆಷ್ಟು ಇದಾಗುತ್ತೆ ನೋಡು.
ಮಾಡಿದ್ದೆಲ್ಲ ವೇಸ್ಟ್. ಏನ್ ಬೇಕು ಇವಾಗ? ಎಲ್ಲ ಒಂದ್ ಕೆಳಗಡೆ ಹೋಗೋಣ. ಸ್ವಲ್ಪ ಮನೆಗೆ ಏನೇನ್ ಬೇಕು ನೋಡು ತಗೊಂಡು.
ಸೊ ಗಾಯ್ಸ್, ಹೊಟ್ಟೆ ಎಲ್ಲ ನೋವು ಆಗ್ಬಿಡುತ್ತೆ ಗಾಯ್ಸ್. ಸುಮ್ಮನೆ ಆ ಕಡೆ ಈ ಕಡೆ, ಆ ಸೀಟ್ ಸರಿ ಇಲ್ಲ, ಏನಿಲ್ಲ ಒಳಗಡೆ. ಆ ಸೀಟು ಮೇಲೆ ಕುಂತ್ರೆ ಹಿಂಗೆ ಹಿಂಗೆ ಶೇಕ್ ಆಗ ಕೆಳಗೆ ಜಾರ್ಕಂಡೆ ಬಿದ್ದು ಬಿಡ್ತೀವಿ, ನಾವೇ ಬಿದ್ದು ಬಿಡ್ತೀವಿ. ಅದಕ್ಕೊಂದು ಬೆಲ್ಟ್ ಇಲ್ಲ, ಸೇಫ್ಟಿ ಇಲ್ಲ. ಹಾಂ.
ವಿಡಿಯೋದಾಗ ಗೊತ್ತಾಗುತ್ತೆ.
ಸೊ ಪನ್ನೀರು ಮಶ್ರೂಮ್ ಏನೋ ಬೇಕಂತೆ. ಏನು ಪನ್ನೀರ? ಮತ್ತೆ ಮಶ್ರೂಮಾ? ತಗೋ ಇಲ್ಲಿ ಪಟ್ ಪಟ್ಟು. ಸೊ ಗಾಯ್ಸ್, ಫೈನಲಿ ಏನೇನು ಬೇಕೆಲ್ಲ ತೊಗೊಂಡಿವಿ. ಸೊ ಮಳೆ ಬಂದಂಗೆ ಆಗ್ತಿದೆ. ಇವಾಗ ಮನೆಗೆ ಹೋಗಿ ಸ್ವಲ್ಪ ಅಲ್ಲಿ ಇನ್ನೊಂದು ಸ್ವಲ್ಪ ಮನೆಗೆ ಬೇರೆ ಸಾಮಾನು ಬೇಕು, ಪಟಾಕಿ ಅವೆಲ್ಲ ತೊಗೊಂಡು ಸೊ ಮನೆಗೆ ಹೋಗ್ಬೇಕು ಗಾಯ್ಸ್ ಇವಾಗ.
ಮಳೆ ಬರತೈತಿ.
ತೊಂದೆ ಎಲ್ಲ ಸರಿ ಯಾರು. ಸೊ ಗಾಯ್ಸ್, ಫೈನಲಿ ಮನೆಗೆ ಬಂದೆ. ಸೊ ಅಮ್ಮ, ಅಡಿಗೆ ಏನು ಮಾಡಿ?
ಅಡಿಗೆ ಮಾಡ್ಬೇಕೀಗ. ಇದನ್ನ ಅನ್ಬಾಕ್ಸ್ ಮಾಡ್ತೀನಿ ವಿಡಿಯೋ.
ಸೊ ಇವತ್ತು ಅನ್ಬಾಕ್ಸ್ ಮಾಡ್ತೀಯಾ? ಸೊ ಗಾಯ್ಸ್, ನೋಡಿ, ಪಟಾಕಿ ಇದು ಅನ್ಬಾಕ್ಸ್ ಮಾಡ್ತಿದ್ದಾಳೆ. ಮಾಡು.
ನೋಡ್ಬೇಕಂತ ಏನೇನೈತಿ ಇದ್ರೊಳಗೆ.
ನೋಡ್ತಾಳಂತೆ ಏನೇನಿದೆ ಅಂತ. ಪಟಾಕಿ ತೊಗೊಂಬಂದಿದ್ದೀನಿ ಆಲ್ರೆಡಿ ಅವಾಗಲೇ ಹೋಗಿ. ಬಾ ವಾ ವಾ ವಾ, ಏನೇನಿದಾವೆ ಇದ್ರೊಳಗೆಲ್ಲ? ಇದು ಯಾವ್ದು? ಇದು ದೊಡ್ಡ ಬಾಂಬ್, ಇದು ಬಾಂಬ್, ಇದು ದೊಡ್ಡದು, ಇದು ಬಾಂಬ್. ಸೊ ಗಾಯ್ಸ್, ಇದು ಬಾಂಬ್ ಗೊತ್ತಾ? ಸೊ ಎಲ್ಲರಿಗೂ ಗೊತ್ತಿರುತ್ತೆ. ಸುಳ್ಳು, ನಿಜವಾಗ್ಲೂ ಸುಳ್ಳಲ್ಲ.
ಪ್ಲಾಸ್ಟಿಕ್ ಇದ್ದಂಗೆ ಐತಲ್ಲ.
ಅಲ್ಲಿ ಪ್ಲಾಸ್ಟಿಕ್ ಇರೋದು, ಒಳಗಡೆ ಎಲ್ಲ ರಿಯಲ್ ಇರೋದು.
ಬೊಂಬಾ. ಜೀಮ್ ಬೂಮ್ ಬಾ.
ಜೀಮ್ ಬೂಮ್ ಬಾ.
ಏನಿದೆ?
ಹಿಂಗೇನೇನೋ ಗೊತ್ತಿಲ್ಲ. ಸೊ ತೋರ್ರಿ, ನೀವು ಕೇಳಿದ್ರಲ್ಲ.
ಇದೇನೈತೆ ನೋಡಿ ಇದ್ರಾಗ. ಹೆಂಗ್ ಹಚ್ಬೇಕು ಇವನ್ನೆಲ್ಲ?
ಏನೇನೋ ಗೊತ್ತಿಲ್ಲ.
ಈ ಅಪ್ಪ, ಇದು ಚಿಟ್ ಪುಟ್ ಚಿಟ್ ಪುಟ್ ಅಂತ ಹಿಂಗೆ.
ಚಟ್ಪಟ್ ಚಟ್ಪಟ್ ಅಂತೋ ಏನೋ ಅನ್ನತ್ತೋ ಗೊತ್ತಿಲ್ಲ ನನಗಂತೂ.
ಎಲೆಕ್ಟ್ರಿಕ್ ಸ್ಟೋನ್ ಅಂತ ನೋಡಿ, ಇದು ಯಾವ್ದು?
ಎಲ್ಲ. ಸೊ ಗಾಯ್ಸ್, ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಹೊಡಿತಿದ್ವಿ, ಬಟ್ ಹೊಡ್ಯಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಬಟ್ ಸಂಬಂಧ.
ಅವಾಗ ಬರ್ತಿದ್ದಿಲ್ಲ, ಅವಾಗ ಬರೀ
ಅವಾಗ ಸುರ್ಸುರ್ ಬತ್ತಿ. ಸುರ್ಸುರ್ ಬತ್ತಿ ಅಂದ್ರೆ ಹಿಂಗ ಏನದು?
ಅವ ಡಮ್ ಪಟಾಕಿ ಪಟಾಕಿ.
ಹಾಂ, ಹಲ್ಕದ ನೋಡ್ರಿ ಗಾಯ್ಸ್, ಇದ್ರೊಳಗೆ ಹಲ್ಕ ಹಲ್ಕ.
ಇದು ಏನಿದು?
ಲಕ್ಷ್ಮಿ ಪಟಾಕಿ. ಸೊ ಇಲ್ಲಿ ಒಂದು ಬಾಕ್ಸ್ ದೊಡ್ಡ. ಸೊ ನಾ ಫಸ್ಟಿಗೆ ಇದು ತೊಗೊಂಡಿದ್ದೆ ಗಾಯ್ಸ್, ಕುಲ್ಲನೇ ತೊಗೊಂಡಿದ್ದೆ ನಾನು. ಬಟ್ ಅಲ್ಲಿ ಅವರು ಬಾಕ್ಸ್ ಹೇಳ್ತಿದ್ರು, ಬಾಕ್ಸೇ ತೊಗೊಂಬಿಟ್ಟೆ.
ಇದು ಏನು? ಇದ್ರಾಗ ಏನಿಲ್ಲ ಇಲ್ಲಲ್ಲ.
ಏನಿಲ್ಲ ಇದ್ರಾಗ.
ಹೆಂಗ್ ಹಚ್ಬೇಕು? ಹಿಂಗ ಹಚ್ಬೇಕು ಸೀದಾ ಇದ್ರೊಳಗೆ?
ಸೊ ಗಾಯ್ಸ್, ಈ ಫೈನಲಿ ಪಟಾಕಿ ಹಚ್ಚಕ್ ಸ್ಟಾರ್ಟ್ ಮಾಡಿದೀವಿ.
ಅದನ್ನ ಒಂದೊಂದ್ಸಲ ಡಮ್ ಅಂತೈತೆಲ್ಲ.
ಹಾಂ, ಒಂದೊಂದ್ಸಲ ಡಮ್ಮನ್ ಅಂತ. ತೋ, ಬೇರೆ ತಗೋ. ಇದಸ್ತಿ ಆಮ ಇವು ರಿಂಗ್ ಹಚ್ಚ, ರಿಂಗ್.
ಇವ್ ಯಾವ ಸಣ್ಣ ಸಣ್ಣ ಅವು ಬಂದಿದ್ವಲ್ಲ, ಎಲ್ಲದವು?
ನೀನು ಒಂದು ಹಚ್ಚ ಡುಮ್ಮ ಇದನ್ನ ರಿಂಗ್.
ವಲ್ಲಪ್ಪ.
ಹಚ್ಚ.
ಇದು ಯಾವ್ದೋ ಸ್ನೇಕ್ ಇರ್ತೈತಲ್ಲ, ಇದನ್ನ ಹಚ್ಚು.
ಸ್ನೇಕ್ ನಾನು ಹಚ್ತೀನಿ ತಡಿ. ಸೊ ಗಾಯ್ಸ್, ಸ್ನೇಕ್ ನಾನು ಹಚ್ತೀನಿ ಸ್ನೇಕ್.
ಮ್ಯಾಲ್ ಇಡ್ತಿ, ಈ ಕಡೆ ಬಾ. ನಂಗೆ ಎದ್ರಿಕಿನ ಬರ್ತೈತಿ.
ಹಾ, ಅಚ್ಚಾ. ಹಾ, ವಾಡ ಆ ವಾ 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 ವಾ. ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಟಾಟಾ, ಬಾಯ್ ಬಾಯ್.